ಸರೋಜಮ್ಮ, ತಿಂಡಿ ತಿಂದೇನಮ್ಮ ನೀನು? ಯಾಕೆ ಇಷ್ಟೊಂದು ತಡವಾಗಿ ತಿಂತಿದೆಯಲ್ಲ ದಿನಾಲೂನು? ನನಗೂ ಹೇಳಿ ಹೇಳಿ ಸಾಕಾಗೋಗೈತೆ. ಕೆಲಸ ಇರುತ್ತೆ, ಕೆಲಸ ಬೇಕಾದ್ರೆ ಆಮೇಲೆ ಮಾಡ್ಕೊಂಡ್ರೆ ಆಗುತ್ತೆ. ಮೊದಲು ತಿಂಡಿ ತಿನ್ಬಿಡ್ಬೇಕು ಹೊಟ್ಟೆ ತುಂಬ. ಆಮೇಲೆ ಬೇಕಾದ್ರೆ ಅದೇನ್ ಕೆಲಸ ಆಯ್ತು ನೀನ್ ಮಾಡ್ಕೊಳುವಂತೆ. ಇಲ್ಲ ಕಣತೆ, ಇವಾಗ ತಿಂಡಿ ತಿನ್ಬೇಕು. ಇಷ್ಟೊತ್ತರೆಗೂ ನೀರ್ ಇಡ್ತಿದ್ದೆ ಕಣತೆ. ನೀರ್ ಬೇರೆ ಖಾಲಿ ಆಗ್ತಾ ಬಂದಿತ್ತು ಟ್ಯಾಂಕಿಲಿ. ತಿರ್ಗಾ ಅವ್ರು ಇವ್ರು ಬಂದ್ ಹಿಡ್ಕೊಂಡ್ಬಿಟ್ರೆ ಮನೇಲ ಮೇಲೆ ಬಟ್ಟೆ ಗಿಟ್ಟೆ ತೊಳೆಯಕ್ ನೀರ್ ಇಲ್ದಂಗ ಆಗುತ್ತಂತ ನೀರ್ ಹಿಡಿತಾ ನಿಂತಿದ್ದೆ ಕಣತೆ. ಇನ್ನೇನ್ ಆಯ್ತು, ಇವಾಗ ತಿಂಡಿ ತಿಂತೀನಿ ಬಿಡ್ರಿ ಹೋಗಿ. ಇದೇ ನಮ್ಮ ಹಿಂಗ್ ಹೇಳ್ತಿದ್ಯಾ? ಅಲ್ಲೇ ಹತ್ತುವರೆ ಹತ್ತು ಮುಕ್ಕಾಲ್ ಆಗ್ತಾ ಬಂದೈತಿ, ಇನ್ನೂ ತಿಂಡಿ ತಿಂದಿಲ್ವಾ? ನೀರ್ ಬೇಕಾದ್ರೆ ಆಮೇಲೆ ಹಿಡಿದ್ರೆ ಆಗುತ್ತೆ ಹೋಗಮ್ಮ. ನೀರ್ ಇರಲಿಲ್ಲ ಅಂದ್ರೆ ಬೇಕಾದ್ರೆ ನಾಳೆ ನೀನು ಬಟ್ಟೆ ತೊಳೆಯುವಂತೆ. ಏನ್ ಅಂತ ಅರ್ಜೆಂಟ್ ಏನಿಲ್ಲ, ಮೊದ್ಲು ತಿಂಡಿ ತಿಂದಂಗೆ ನೀ ಹುಡುಗಿ ಕೆಲಸ ಮಾಡ್ಕೊಂಡ್ ನಿಂತೀಯ, ಹೋಗ್ ಮೊದ್ಲು ತಿಂಡಿ ತಿನ್ ಹೋಗು. ಸರಿ ಕಣತೆ, ಆಯ್ತು ತಿಂಡಿ ತಿಂತೀನಿ ಇವಾಗ ಹೋಗ್ಬಿಡ್ರಿ. ಮಕ ಎಲ್ಲ ತೊಳ್ಕೊಂಡ್ ಆಗಿದೆ, ಇನ್ನೇನ್ ತಿಂಡಿ ತಿಂತೀನಿ ಈಗ. ಯಾಕ ಒಂದ್ ಎರಡ್ ಮೂರ್ ದಿವಸದಿಂದ ಚಳಿ ಅಂದ್ರೆ ಚಳಿ ಕಣ್ರಪ್ಪ ನಮ್ ಕಡೆ ಅಂತೂನು. ಮೋಡ ಆಗ್ಬಿಟ್ಟೈತೆ ಪೂರಾ, ಬಿಸಿಲು ಬರ್ತಿಲ್ಲ ಏನಿಲ್ಲ. ಮನೆಯಿಂದ ಆಚೆ ಕಡೆ ಓಡಕ್ಕಾಗಲ್ಲ ಕಣ್ರಪ್ಪ, ಅಷ್ಟೊಂದ್ ಚಳಿ. ತಣ್ಣಗ್ ಗಾಳಿ ಬೀಸ್ತೈತೆ, ಚಿಕ್ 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 ಹನಿ ಹಂಗೆ ತೋಟ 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 ತೋಟ. ಈ ಮಳೆ ಬೇರೆ ಬರ್ತೈತೆ, ಅದಕ್ಕೂ ಅದಕ್ಕೂ ಚಳಿ ಅಂದ್ರೆ ಚಳಿ ಕಣ್ರಪ್ಪ, ಮನೆಯಿಂದ ಆಚೆ ಕಡೆ ಓಡಕ್ ಆಗ್ತಿಲ್ಲ. ನಿಮ್ ಕಡೆ ನೀನು ಹಿಂಗೇನಾ? ಹಾ, ಅದೆಂತಾದ್ರೂ ಸೈಕ್ಲನ್ ಬೇರೆ ಇಟ್ಕೊಂಡೈತಂತೆ, ಅದಕ್ಕೆ ಹಿಂಗ ಆಗ್ತೈತಂತೆ ಕಣ್ರಪ್ಪ. ಚಳಿ ಬೇರೆ ಆಗ್ತೈತೆ, ಏನಾರ ಮಾಡಿಸ್ಕೊಂಡ್ ತಿನ್ರಿ ನೀವು ಮನೇಲಿ. ಬೋಂಡಾನೋ ಚರ್ಮುರಿನೋ ಇಲ್ಲ ಚಿಕನ್ ಮಟನ್ ಸಾಂಬಾರು ಏನಾರ ಮಾಡಿಸ್ಕೊಂಡ್ ತಿನ್ರಿ, ಬಹಳ ಚೆನ್ನಾಗಿರುತ್ತೆ, ಸರಿನಾ? ಯಾಕ ಈ ಕಾಲ್ ನೋವು ಬೇರೆ ಜಾಸ್ತಿ ಆಗ್ಬಿಟ್ಟೈತೆ ಕಣ್ರಪ್ಪ, ವಾತಾವರಣಕ್ಕೋ ಏನೋ ಗೊತ್ತಿಲ್ಲ, ಹಂಗೆ ಇಟ್ಕೊಳಂಗ್ ಆಗ್ಬಿಟ್ಟೈತೆ. ಈ ಕುಂತಿತ್ತಾವಲೆ ಕುತ್ಕೊಂಡ್ಬಿಟ್ರೆ ಹಂಗೆ ಕಾಲ್ ಇಟ್ಕೊಳಂಗ್ ಆಗ್ಬಿಡುತ್ತೆ. ತಿರ್ಗಾ ಹೇಳ್ಬೇಕಂದ್ರೆ ಕಾಲ್ ನೋವು ಅಂದ್ರೆ ಕಾಲ್ ನೋವು ಕಣ್ರಪ್ಪ, ಪಟಿ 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 ಅಂತಿರುತ್ತೆ, ಅಷ್ಟಯ್ಯ ಅನ್ಬೇಕು. ಆ ಬೇಡ ಸುಮ್ನಿರಿ ಅತ್ಲಾಗಿ, ಈ ವಾತಾವರಣಕ್ಕೋ ಏನೋ ಹಿಂಗಾಗ್ಬಿಟ್ಟೈತೆ. ಒಂಚೂರು ಔಷಧಿನಾರ ಹಚ್ಕೊಳಣ, ಇಲ್ಲ ಅಂದ್ರೆ ಈ ಕಾಲ್ ನೋವು ಕಡಿಮೆ ಆಗಲ್ಲ. ಮಣಿ, ಸರೋಜಮ್ಮ, ಸರೋಜಮ್ಮ, ಏ ನಾನ್ ಮಲ್ಗಕೊಂಡಿದ್ ಒಂಚೂರು ಔಷಧಿ ಇಟ್ಟಿದ್ದೀನಿ ತಗೊಂಬಾರಮ್ಮ. ಯಾಕ ಕಾಲ್ ನೋವು ಬೇರೆ ಜಾಸ್ತಿ ಆಗ್ಬಿಟ್ಟೈತೆ, ಒಂಚೂರು ಹಚ್ಕೊಂಡಾರ ಒಂದ್ ಗಳಿಗೆ ಸುಧಾರಿಸ್ಕೊಂತೀನಿ. ಮತ್ತೆ ತಗೊಳ್ರಿ ಔಷಧಿ ಹಚ್ಕೊಳ್ರಿ. ಯಾಕೆ ಜಾಸ್ತಿ ನೋತೈತೇನತ್ತೆ? ಇಲ್ಲ ಕಣಮ್ಮ, ಅಷ್ಟೇ ನೋವೇನಿಲ್ಲ, ಆದ್ರೆ ವಾತಾವರಣಕ್ಕೂ ಏನೋ ಕಾಲೆಲ್ಲ ಇಟ್ಕೊಳಂಗ್ ಆಗ್ಬಿಟ್ಟೈತೆ. ಮಂಡಿ ನೋವು ಬರ್ತೈತೆ ಸಿಕ್ಕಾಬಟ್ಟೆ ಮಂಡಿ ನೋವು, ಕಾಲೆಲ್ಲ ಇಟ್ಕೊಳಂಗ್ ಆಗ್ತೈತೆ. ಆ ಒಂದ್ ತಾವು ಕೂತ್ಕೊಂಡ್ಬಿಟ್ಟು ತಿರ್ಗಾ ಹೇಳ್ತೀನಂದ್ರೆ ಸಿಕ್ಕಾಬಟ್ಟೆ ಹಿಂಸೆ ಆಗ್ತೈತೆ, ಹೇಳಕ್ಕಾಗ್ತಿಲ್ಲ ಏನಿಲ್ಲ, ಕಾಲೆಲ್ಲ ಹಂಗೆ ಇಟ್ಕೊಳಂಗ್ ಆಗ್ತೈತೆ. ಅದಕ್ಕೆ ಒಂಚೂರು ಔಷಧಿನಾರ ಹಚ್ಕೊಂಡ್ರೆ ಸರಿ ಆಗುತ್ತೇನಂತ ಔಷಧಿನಾರ ಹಚ್ಕೊಂಡ್ ನೀನ್ ತಗೊಂಬಾರಮ್ಮ ಇಲ್ಲಿ. ಅಲ್ಲ ಕಣಮ್ಮ, ನಿಮ್ಮ ಮಾಮ ನೋಡಮ್ಮ, ಇಷ್ಟೊತ್ತಾದ್ರೂ ಬಂದ್ರೆ ನೋಡು, ತೋಟ ಹೋಗ್ಬಿಟ್ಟು ಹಸ್ಗಳನ್ನೆಲ್ಲ ಕಟ್ಟಾಕ್ ಬರ್ತೀನಿ, ಇನ್ನೇನು ಚಳಿಲಿ ಇನ್ನೇನ್ ಮಾಡೋಣ ಅಂತ ಹೇಳ್ತಿದ್ರು, ಇಷ್ಟೊತ್ತಾದ್ರೂ ಬರ್ಲಿಲ್ಲ ಏನಮ್ಮ, ಅದ್ ಎತ್ಲಾಗೋಯ್ತೋ ಏನ ಅತ್ಲಾಗೆ. ಅತ್ತೆ ಬರ್ತಾರ ಸುಮ್ನಿರ್ರಿ, ಎಲ್ಲೂ ಹೋಗಿಲ್ಲ ಪಾಪ. ಆ ಹಸ್ಗಳನ್ನೆಲ್ಲ ಇನ್ನೇನ್ ತೋಟ ತಾವೆಲ್ಲ ಕಟ್ಟಾಕಿ ಇನ್ನೇನ್ ಮಂತಾವ್ ಬೇರೆ ಏನು ಕೆಲಸ ಇಲ್ಲ ಏನಿಲ್ಲ, ಇನ್ನೇನ್ ಮಾಡ್ತಾರೆ ಚಳಿಗೂ ಅದಕ್ಕೂ ಅಂಗಡಿ ಮಂತ ಒಂದ್ ಗಳಿಗೆ ಕುತ್ಕೊಂಡು ಟೀನ ಕಾಪಿ ಕುಡ್ಕೊಂಡು ಬರ್ತಾರ ಅನ್ಸುತ್ತೆ, ಒಂದ್ ಗಳಿಗೆ ಮಾತಾಡ್ಕೊಂಡು ಬರ್ಲಿ ಸುಮ್ನಿರ್ರಿ. ನೀವ್ ಅದ್ಯಾಕೆ ಹಿಂಗ್ ಬೈತಿರ್ತೀರ ಯಾವಾಗ್ಲೂ ಮಾಮಂಗೆ?
ಅಲ್ಲ ಕಣಮ್ಮ, ನಿಮ್ಮ ಮಾಮಂಗೆ ಕಪ ಕಟ್ಕೊಂಡು ತವಾಗವಾಗ ಚಳಿಲಿ ಸ್ವೆಟ್ರ್ ಗೀಟ್ರು ಏನು ಹಾಕೊಂಡಿಲ್ಲ, ತಲೆಗೂ ಏನು ಕಟ್ಕೊಳಲ್ಲ ಏನಿಲ್ಲ, ಸುಮ್ನೆ ತಿರ್ಗಾಡ್ತಿರುತ್ತೆ. ತಿರ್ಗಾ ಕಪ ಗಿಪ ಕಟ್ಕೊಂಡು ಶೀತ ಆಗ್ಬಿಟ್ಟು ಅಯ್ಯೋ ಅನ್ನೋರು ಯಾರು ಹೇಳು, ಅದಕ್ಕೆ ಹೇಳ್ತಿರೋದಷ್ಟೇ, ಇನ್ನೇನಿಲ್ಲ.
ರೋಜಮ್ಮ, ಯಾಕಮ್ಮ ಏನು ಅಂತಿದ್ಯಾ? ಮಾಮ ಬರ್ತಾರೆ ಅದು ಇದು ಅಂತ, ಯಾಕೆ ಏನಾಯ್ತು? ಹಾ
ಇಲ್ಲ ಕಣಮ್ಮ, ಅತ್ತೆ ಕೇಳ್ತಿದ್ರು ನಿಮ್ಗೆ, ಹಸ್ಗಳನ್ನೆಲ್ಲ ಕಟ್ಟಾಕಿ ತೋಟದ ಹೋದವ್ರು ಇಷ್ಟೊತ್ತಾದ್ರೂ ಬರ್ಲಿಲ್ಲ ಏನಿಲ್ಲ, ಶೀತದಲ್ಲಿ ಏನ್ ಮಾಡ್ತಿದಾರ ಏನೋ ಅಂತ ಕೇಳ್ತಿದ್ರು. ಅದಕ್ಕೆ ಇನ್ನೇನ್ ಬರ್ತಾರ ತಾಳ್ರಿ ಅತ್ತೆ, ಇಲ್ಲೇ ಅಂಗಡಿ ಮಂತಾವೆಲ್ಲಾರ ಹೋಗಿರ್ಬೇಕು, ಬರ್ತಾರ ತಾಳ್ರಿ ಅಂತ ಹೇಳ್ತಿದ್ದೆ ಅಷ್ಟೇ ಕಣ್ಮಮ್ಮ.
ಎಲ್ಲ ಹೋಗಿರಲ್ಲ ಕಣಮ್ಮ, ಆ ಶಂಕರಪ್ಪ ಮಾತಾಡ್ಸ್ಕೊಂಡು ನಿಂತ್ಕೊಂಡ್ಬಿಟ್ಟ, ಅಲ್ಲೊಂದ್ ಗಳಿಗೆ ಮಾತಾಡ್ಕೊಂಡು ನಿಂತ್ಕೊಂಡೆ ಅಷ್ಟೇ. ಈ ಚಳಿಲಿ ಅಂಗಡಿ ಮಂತ ಇನ್ನೇನ್ ಕೂತ್ಕೊಳಕ್ ಹೋಗೋಣ ಹೇಳು, ಅದಕ್ಕೆ ಸೀದಾ ಮಂತಾವಲನೇನೋ ಬಂದ್ಬಿಟ್ಟೆ. ಒಂಚೂರು ಟೀನಾರ ಇಟ್ಕೊಂಬ ಹೋಗಮ್ಮ, ಆ ಚಳಿಲಿ ಟೀನಾರ ಕುಡಿಯಂಗ ಆಗ್ತೈತೆ, ಹೋಗಮ್ಮ ಒಂಚೂರು ಟೀನಾರ ಇಟ್ಕೊಂಬ, ಬೇಜಾರಾಗ್ತೈತೆ ಹಂಗೆ.
ಸರಿ ಕಣ್ಮಮ್ಮ, ಆಯ್ತು ತಾಳ್ರಿ, ನಾ ಟೀ ಇಟ್ಕೊಂಬರ್ತೀನಿ. ನನ್ಗೂ ಟೀ ಕುಡಿಯಂಗ ಆಗ್ತೈತೆ, ಈ ಚಳಿಗೂ ಅದಕ್ಕೂ ಬೇಜಾರಾಗ್ತೈತೆ, ಆ ಟೀ ಇಟ್ಕೊಂಬರ್ತೀನಿ ತಗೊಳ್ರಿ. ಯಾಕಜ ಇಷ್ಟೊಂದ್ ತಡ ಮಾಡ್ಕೊಂಬಂದೆ? ಒಂಚೂರು ಬೇಗ ಬರೋದಲ್ವೇನೋ ಜೋ, ನಿನ್ಗೆ ಶೀತ ಆಗ್ಬಿಟ್ರೆ ಆ ಕಪ ಗಿಪ ಕಟ್ಕೊಂಡ್ ತಿರ್ಗಾ ಅಯ್ಯೋ ಅಂತೀಯ. ಹಾ, ನಿನ್ಗೆ ಎಷ್ಟು ದಿವಸ ಹೇಳಿದೀನಿ ಈ ಶೀತದಲ್ಲಿ ಜಾಸ್ತಿ ತಿರ್ಗಾಡ್ಬೇಡ ಕಣಜ, ಬೇಗ ಮಂತ ಬಂದ್ಬಿಡದ ಅಂತ ಹೇಳಿದ್ರು ನೀನ್ ನನ್ ಮಾತೆ ಕೇಳಲ್ಲಪ್ಪ ನೀನಂತೂ.
ನೋಡ್ದೇನೆ ನೀನ್ ಹೆಂಗ್ ಮಾತಾಡ್ತೀಯ ಅಂತ. ಅಲ್ಲ ಕಣೆ, ಶೀತ ಅಂತ ಹೇಳ್ಕೊಂಡು ಮಂತಾವ್ ಕುತ್ಕೊಂಡ್ಬಿಟ್ರೆ ಆಗುತ್ತೇನೆ? ಆ ಸ್ಕೂಲ್ನೆಲ್ಲ ಪಾಪ ಹಂಗೆ ಬಿಟ್ಬಿಡಕ್ಕಾಗುತ್ತಾ? ಹಾ, ಮೇವ್ ಗಿವ್ ಏನು ತಿನ್ನೋದ್ ಬೇಡವಾ ಅವು? ಆ, ಒಂಚೂರು ತೋಟ ತಾವ್ ಕಟ್ಟಿ ಇಲ್ಲಿ ಮಂತ ಬರೋ ಅಷ್ಟೊತ್ತಿಗೆ ಒತ್ತಾಯ್ತಮ್ಮ, ಅದಕ್ಕೆ ಯಾಕೆ ಹಿಂಗ್ ಆಡ್ತಿದ್ದೆ ಸುಮ್ನಿರು. ಯಾಕೆ ಔಷಧಿ ಇಟ್ಕೊಂಡ್ ಕುಂತೀಯ? ಯಾಕೆ ಏನಾಯ್ತೆ? ಮಂಡಿ ನೋವು ಜಾಸ್ತಿ ಆಗೈತೆ ಏನು?
ಹ್ಞೂ ಕಣಜ, ನಿನ್ನೆಯಿಂದ ಮಂಡಿ ನೋವು ಜಾಸ್ತಿ ಆಗ್ಬಿಟ್ಟೈತೆ, ಕಾಲೆಲ್ಲ ಹಂಗೆ ಇಟ್ಕೊಳಂಗ್ ಆಗ್ಬಿಟ್ಟೈತೆ ಕಣಜ. ಹಾ, ವಾತಾವರಣಕ್ಕೂ ಏನಪ್ಪ.
ಕಣೆ, ಈ ವಾತಾವರಣಕ್ಕೆ ಹಂಗ ಆಗೈತೆ, ಚಳಿಗೂ ಅದಕ್ಕೂ ಕಾಲೆಲ್ಲ ಇಟ್ಕೊಂಡಂಗ ಆಗೈತೆ ಮಂಡಿ ನೋವು. ಏನೂ ಆಗಲ್ಲ, ಒಂದ್ಗಳಿಗೆ ಔಷಧಿ ಹಚ್ಕೊಂಡ್ ಕೂತ್ಕ, ಜಾಸ್ತಿ ತಿರ್ಗಾಡಕ್ ಹೋಗ್ಬೇಡ.
ಯಾಕ್ ಗೌರಜ್ಜಿ ಹಿಂಗ್ ಕುಂತೀಯೋ? ಯಾಕೆ ಏನಾಯ್ತು? ಔಷಧಿ ಬೇರೆ ಹಚ್ಕೊಂತಿದೀಯಾ ಯಾಕಜ್ಜಿ? ಯಾಕೆ ಕಾಲ್ ನೋವು ಜಾಸ್ತಿ ಆಗೈತಾ? ಹಾಸ್ಪಿಟ್ಲ್ಗಾರ ಹೋಗಿ ತೋರ್ಸ್ಕೊಂಬರೋದಲ್ವೇನಜ್ಜಿ? ಹಾ, ಏ ಅಮ್ಮಣ್ಣಿ ನೇತ್ರಮ್ಮ, ಏನು ಆಗಿಲ್ ಕಣ್ ಬಾರಮ್ಮ, ಒಂಚೂರು ಈ ಚಳಿಗೂ ಅದಕ್ಕೂ ಒಂಚೂರು ಕಾಲು ಇಟ್ಕೊಳಂಗ್ ಆಗೈತೆ ಅಷ್ಟೇ, ಏನೂ ಆಗಿಲ್ ಕಣ್ ಬಾ. ಆ ಇದು ಯಾವಾಗ್ಲೂ ಇದ್ದಿದ್ದೆ, ಎಷ್ಟ್ ದಿವಸ ಅಂತ ಹಾಸ್ಪಿಟ್ಲ್ಗೆ ಹೋಗಿ ತೋರಿಸ್ತೀರನ್ ಹೇಳು. ಆ, ಮಂಡಿ ಚಿಪ್ಪೆಲ್ಲ ಒಂದ್ ಸ್ವಲ್ಪ ನೋವು ಜಾಸ್ತಿ ಆಗೈತೆ ಅಷ್ಟೇ, ಏನು ಆಗಲ್ ಬಾರಮ್ಮ, ಒಂಚೂರು ಔಷಧಿ ಹಚ್ಕೊಂಡು ಒಂದೆರಡು ಮಾತ್ರೆ ನುಂಗಿದ್ರೆ ಸರಿ ಆಗುತ್ತೆ. ಬಾ ಕುತ್ಕೋ ಬಾ. ಏನ್ ಸಮಾಚಾರ? ತಿಂಡಿ ಎಲ್ಲ ಆಯ್ತೇನೆ? ಕಣಜಿ, ತಿಂಡಿ ಎಲ್ಲ ಮಾಡ್ಕೊಂಡೆ ಬಂದೆ. ತಿಂಡಿ ಇನ್ನೇನ್ ಇಷ್ಟೊತ್ತವರೆಗೂ ಇರಕ್ಕಾಗುತ್ತೇನಜ್ಜಿ? ಅಲ್ಲಿ ಹನ್ನೊಂದುವರೆ ಹತ್ತತ್ರ ಆಗ್ತಾ ಬಂದೈತೆ, ಹನ್ನೊಂದುವರೆ ಹನ್ನೆರಡು ಗಂಟೆ ಇಷ್ಟೊತ್ತವರೆಗೂ ತಿಂಡಿ ಮಾಡ್ದಂಗಿರ್ತೀನ? ಹಾ, ಮತ್ತೆ ಇನ್ನೇನಜ್ಜಿ ಸಮಾಚಾರ? ಎಲ್ಲೋದ್ಲು ಸರೋಜಮ್ಮ? ಸರೋಜಮ್ಮ ಒಳಗಡೆ ಟೀ ಇಟ್ಕೊಂಡ್ ಬರ್ತೀನಂತ ಹೋದ್ಲು ಕಣಮ್ಮ. ಈ ಚಳಿಗೂ ಅದಕ್ಕೂ ನಿಮ್ಮ ಮಾಮ ಇವಾಗಿಂದನು ಬಂದು ಟೀ ಇಟ್ಕೊಳಮ್ಮ, ಒಂಚೂರು ಟೀ ಕುಡಿಯಂಗ ಆಗ್ತೈತೆ ಚಳಿಗೆ ಅಂತ ಹೇಳಿರು, ಅದಕ್ಕೆ ಟೀ ಇಟ್ಕೊಂಬರಕ್ ಹೋಗಿದ್ದಾಳ ಕಣಮ್ಮ. ಬಾ ಕುತ್ಕೋ ಬಾ, ಟೀ ಕುಡ್ಕೊಂಡು ಹೋಗುವಂತೆ ಬಾರಮ್ಮಣಿ ಕುತ್ಕೋ. ಕಣಜ್ಜಿ, ನನಗೂ ಬೇಜಾರಾಗ್ತಿತ್ತು, ಟೀ ಕುಡ್ಕೊಂಡೆ ಒಂದ್ ಗಳಿಗೆ ಕುತ್ಕೊಂಡೆ ಹೋಗ್ತಿಂತ, ಅದಕ್ಕೆ ಬಂದಿದ್ದು. ಕೆಲ್ಸ ಎಲ್ಲ ಮುಗ್ದೈತೆ, ನಾನು ಕುತ್ಕೊಂಡು ಒಂದ್ ಗಳಿಗೆ ಮಾತಾಡ್ಕೊಂಡು ಟೀ ಕುಡ್ಕೊಂಡು ಹೋಗ್ತೀನಿ. ಅಲ್ಲ ಕಣಜ್ಜಿ, ಈ ತ ಇದಕ್ಕೆ ಕಾಲ್ ನೋವಿಗೆ ಒಂಚೂರು ಕುರಿದು ಓತುದು ಆ ತಲೆ ಮಾಂಸದ ಸಾರು, ತಲೆ ಕಾಲಿನ ಮಾಂಸದ ಸಾರು ತಿಂದ್ರೆ ಬಹಳ ಚೆನ್ನಾಗಿರುತ್ತೆ ಕಣಜ್ಜಿ. ಹಾ, ಮೂಳೆ ನೋವಿಗೆ ಎಲ್ಲದಕ್ಕೂ ಬಹಳ ಒಳ್ಳೇದದು. ಆ ತಗೊಂಬಂದ್ ತಿಂದಿದ್ರೆ ಆಗ್ತಿರಲ್ವಾ? ಹಾ ಕಣಜಿ ಬಾಳ ಒಳ್ಳೇದದು, ಸೂಪ್ ಮಾಡ್ಕೊಂಡ್ ಕುಡಿದ್ರೆ ಇನ್ನೂ ಒಳ್ಳೇದೇ ಕಣಜಿ. ಆ ಇದು ಕಾಲ್ ನೋವು ಕೈ ನೋವು ಎಲ್ಲದಕ್ಕೂ ಬಾಳ ಒಳ್ಳೇದ್ ಕಣಜಿ, ಮೂಳೆ ನೋವಿಗೆ ಎಲ್ಲದಕ್ಕೂ ಅಷ್ಟೇನೆ ಬಾಳ ಒಳ್ಳೇದ್ ಕಣಜಿ. ಆ ತಗೊಂಬಂದ್ ತಿಂದಿದ್ರೆ ಆಗ್ತಿರಿಲ್ವಾ? ಆ ಯಾವಾಗ್ಲೂ ಕಾಲ್ ನೋವು ಕಾಲ್ ನೋವು ಮಂಡಿ ನೋವು ಅಂತ ಹೇಳ್ತಿರ್ತೀಯ. ಆ ಮಣಿ ನೇತ್ರಮ್ಮ ಸುಮ್ನೆ ಬಾರಮಣಿ, ಈ ಕಾಲ್ ನೋವು ನನ್ಗೂ ಯಾವಾಗ್ಲೂ ಏನು ಹೋಗಲ್ಲ, ಇದು ಯಾವಾಗ್ಲೂ ಇದ್ದಿದ್ದೇನೆ, ಇದಕ್ಕೆ ಯಾಕೆ ಇಷ್ಟೊಂದ್ ತಲೆ ಕೆಡ್ಸ್ಕೊಂಡ್ ಕೂತ್ಕೊಳ್ಳೋದು, ಸುಮ್ನೆ ಬಾ ಕೂತ್ಕೋ ಬಾ.
ಕಣೆ ನೇತ್ರಮ್ಮ ಹೇಳ್ತಿರೋದು ಕರೆಕ್ಟ್ ಐತ್ ಕಣೆ. ತಲೆ ಮಾಂಸದ ಸಾರು, ತಲೆಕಾಲು ಮಾಂಸದ ಸಾರು ಕುರಿದು ಬಹಳ ಚೆನ್ನಾಗಿರುತ್ತೆ ಕಣೆ. ಹಾ ಎಲ್ಲಾರು ತಿನ್ಬೋದು, ನಿನ್ಗೂ ಒಂಚೂರು ಕಾಲ್ ನೋವು ಮೂಳೆ ನೋವು ಅಂತ ಬೇರೆ ಹೇಳ್ತಿದ್ಯಾ, ಚೂರು ಸರಿ ಆಗುತ್ತೆ, ತಗೊಂಬಂದಿದ್ರು ಆಗ್ತಿತ್ತು ಕಣೆ, ಬಹಳ ಚೆನ್ನಾಗಿರ್ತಿತ್ತು. ಈ ಚಳಿಗೂ ಅದಕ್ಕೂ ತಿನ್ನಂಗ ಆಗ್ತೈತ್ ಕಣೆ ಏನಾದ್ರು. ಹಾ ಅವಾಗ ತಗೊಂಬರನೇನೆ ಅತ್ಲಾಗಿ.
ಆ ಏನು ಬೇಡ ಕಣ್ ಸುಮ್ನಿರಜ, ಮುಂದಿನ ವಾರ ಏನಾದ್ರು ತಗೊಂಬರುವಂತೆ, ಇವಾಗ ಏನು ಬೇಡ ಸುಮ್ನಿರು. ಆ ಮಂತವ ಇವಾಗ ಇನ್ನೂ ಬಂದಿದ್ಯಾ, ಒಂದ್ಗಳಿಗೆ ಕೂತ್ಕೊಂಡು ಸುಧಾರ್ಸ್ಕೊ ಹೋಗ್, ಟೀಗಿ ಕುಡ್ದು ಒಂದ್ಗಳಿಗೆ ಮಲಗ್ತೀಯನ ಮಲ್ಕೊ ಹೋಗ್ ಸುಮ್ನೆ.
ಹಂಗಲ್ ಕಣೆ, ನಾನು ಒಂಚೂರು ತಿಪ್ಟೂರ್ಗೆ ಹೋಗ್ ಬರ್ಬೇಕಣೆ, ಟೌನಿಗೆ ಕೆಲಸ ಐತೆ. ಹಂಗೆ ಮಾತ್ರೆ ಗೀತ್ರೆ ಏನು ತಗೊಂಬಂದಿಲ್ಲ ಏನಿಲ್ಲ, ಹಂಗೆ ಪೆನ್ಷನ್ ದುಡ್ಡು ಬಿಡಿಸ್ಕೊಂಡು ಮಾತ್ರೆ ಎಲ್ಲ ತಗೊಂಡು ಅತ್ಲಾಗಿಂದಾನೇನೆ ತಗೊಂಬರ್ತೀನಿ ಸುಮ್ನಿರು. ಮಾಡ್ಕೊಂಡು ತಿಂದ್ರೆ ಆಗುತ್ತೆ, ನೀನ್ ಅದ್ಯಾಕೆ ಹಿಂಗ್ ಆಡ್ತೀಯ, ಇನ್ನೇನು ಪುರ್ಸತ್ತಾಗೆ ಇದೀನಿ, ಸುಮ್ನಿರೆ ಹೋಗ್ ಬರ್ತೀನಿ ಅತ್ಲಾಗಿ, ಹೋಗ್ ತಗೊಂಬರ್ತೀನಿ.
ಕಣಜು ನೋಡನ್ ತಡಿ, ಆ ಹುಡುಗಿಗೆ ಒಂದ್ ಮಾತ್ ಕೇಳೋಣ. ಆ ಹುಡುಗಿ ಬಟ್ಟೆ ತೊಳಿಬೇಕು ಅದು ಇದು ಬೇರೆ ಅಂತಿದ್ಲು, ಆ ತಿರ್ಗಾ ಸಾಂಬಾರ್ ಮಾಡ್ತಾಳ ಏನೋ ಕೇಳನ್ ತಡಿ ಒಂದ್ ಮಾತು, ಆ ಹುಡುಗಿಗೂ ಒಂದ್ ಮಾತು ಕೇಳೋಣ. ಕೂತ್ಕೊಳ್ಳಮಣಿ ನೀನು ಅದ್ಯಾಕ್ ನಿಂತೀಯ, ಕೂತ್ಕೊಳ್ಳಮ್ಮ. ಮಣಿ, ಸರೋಜಮ್ಮ ಸರೋಜಮ್ಮ ಬಾರಮ್ಮ ಇಲ್ಲಿ ಹೊರಿಕೆ ಒಂಚೂರು. ಈ ಹುಡುಗಿಗೆ ಆಗಾಗ್ಲ ತಿರ್ಗಾ ತಿರ್ಗಾ ಕರಿಯಂಗಾಯ್ತು ನನ್ಗಂತೂ ಪಾಪ, ಟೀ ಬೇರೆ ಇಡ್ತಿರ್ಬೇಕ ಏನೋ ಈ ಹುಡುಗಿ, ತಿರ್ಗಾ ಆಗಾಗ್ಲ ಕರಿಯಂಗಾಯ್ತು. ಯಾಕತ್ತೆ ಯಾಕೆ ಏನಾಯ್ತು? ಟೀ ಇಡ್ತಿದ್ದೆ ತಡೀರತ್ತೆ, ಟೀ ತಗೊಂಬರ್ತೀನಿ, ಆಮೇಲೆ ಅದೇನ್ ಕೇಳಿರಂತೆ ತಡ್ರಿ. ಏನಿಲ್ಲ ಕಣಮ್ಮ, ನಿಮ್ಮ ಮಾಮ ತಿಪ್ಟೂರಿಗೆ ಹೋಗ್ತೀನಂತ ಹೇಳ್ತಿದಾರೆ, ತಿಪ್ಟೂರಲ್ಲಿ ಪೆನ್ಷನ್ ದುಡ್ಡು ಬಿಡಿಸ್ಕೊಂಡು ಹಂಗೆ ಒಂಚೂರು ಮಾತ್ರೆ ಗೀತ್ರೆ ಎಲ್ಲ ತಗೊಂಬರ್ಬೇಕು ಅಂತ ಹೇಳ್ತಿದಾರೆ ಕಣಮ್ಮ. ಆ ಕಡೆಯಿಂದ ಬರ್ಬೇಕಾದ್ರೆ ಕುರಿದು ತಲೆಕಾಲು ಮಾಂಸ ತಗೊಂಬರ್ತೀನಂತ ಹೇಳ್ತಿದಾರೆ ಕಣಮ್ಮ, ಕಾಲ್ ನೋವಿಗೆಲ್ಲ ಬಾಳ ಒಳ್ಳೇದಂತೆ ನಮ್ ನೇತ್ರಮ್ಮ ಅಂತಿದ್ಲು, ಅದಕ್ಕೆ ತಗೊಂಬರ್ತೀನಿ ಕಣೆ ಅಂತ ಹೇಳ್ತಿದ್ರು. ತಡಿಯಜ್ಜ ಒಂದ್ ಮಾತು ಸರೋಜಮ್ಮಂಗ ಒಂದ್ ಮಾತು ಕೇಳೋಣ ಅಂತ ಕೇಳ್ತಿದೀನಿ, ತರ್ಸ್ಲೇನಮ್ಮ, ತಿಂತೀಯ ನೀನು? ಕಣತೆ ಬಾಳ ಒಳ್ಳೇದದು, ಈ ಮಂಡಿ ನೋವಿಗೆ ಮೂಳೆ ನೋವಿಗೆ ಹಾ ಎಲ್ಲದಕ್ಕೂ ಅಷ್ಟೇನೆ ಬಾಳ ಒಳ್ಳೇದು. ಚಳಿಗೆ ಬಾಳ ಚೆನ್ನಾಗಿರುತ್ತೆ ಕಣತೆ ತಿನ್ನಕ್ಕೆ, ಬಾಳ ದಿವಸ ಆಯ್ತು ತರ್ಸನ್ ಸುಮ್ನಿರಿ. ನಾನು ಹೇಳನ್ ಹೇಳನಂತಿದ್ದೆ ಮಾಮಂಗೆ, ಮಾಮ ಏನ್ ಅನ್ಕೊಂತಾರ ಏನ ಅಂತ ಹೇಳ್ತಿರಲ್ಲ ಇಷ್ಟ ದಿವಸ. ತರ್ಸತ್ತೆ, ಅದಕ್ ನನ್ ಮಾತು ಬೇರೆ ಕೇಳ್ಬೇಕಿತ್ತ, ನನ್ಗೇನು ಕೇಳ್ತಿದ್ದೀರಾ? ಆ ತಗೊಂಬರೋದಲ್ವೇನ್ ಮಾಮ ನೀನು? ಅಲ್ಲ ಕಣ್ ಮಾಮ, ನನ್ನೂ ಯಾಕೆ ಕೇಳ್ತಿದ್ದೀರಾ? ನೀವು ಹೋಗಿ ತಗೊಂಬರೋದಲ್ವೇನ್ ಮಾಮ? ಆ ಹಾ ಹೋಗ್ರಿ ತಗೊಂಬರ್ರಿ, ಅದೇನ್ ಮಾಡ್ಕೊಡ್ತೀನಿ ನಾನು ಸಾಂಬಾರು.
ಸರಿ ಕಣಮ್ಮ, ಆಯ್ತು ಹಂಗಾರೆ, ನಾನು ಒಂಚೂರು ಟೌನಿಗೆ ಹೋಗಿ ಬರ್ತೀನಿ ಹಂಗಾರೆ, ಒತ್ತಾಗ್ಬಿಡುತ್ತೆ. ಹಂಗೆ ಆ ಹುಡುಗ ಬಂದ್ರೆ ಒಂಚೂರು ತೋಟತ್ತ ಹೋಗ್ಬಿಟ್ಟು ಹಸ್ಗಳ್ನ ಒಂಚೂರು ಇನ್ನೊಂತವ ಮೇವಿರತ್ತವ ಕಟ್ಟಾಕ್ ಬರಕ್ ಹೇಳು, ಸರಿನಾ? ಮರಿಬೇಡ ಕಣಮ್ಮ, ಹೇಳ್ಬಿಡು.
ಹ್ಞೂ ಹ್ಞೂ ಸರ್ ಕಣ್ ಮಾಮ, ಆಯ್ತು ಹೇಳ್ತೀನಿ ತಾಳ್ರಿ.
ನೇತ್ರಕಯ್ಯ, ಟೀ ಇಟ್ಟಿದ್ದೀನಿ, ಟೀ ಕುಟ್ಕೊಂಡು ಹೋಗುವಂತೆ ಕುತ್ಕೊಳಕ. ಮಾಮ ಕುಡಿಲಿಲ್ಲ ಏನಿಲ್ಲ, ಟೌನಿಗೆ ಹೋಗ ಅರ್ಜೆಂಟಲ್ಲಿ ಬಸ್ ಸಿಗುತ್ತೋ ಸಿಗಲ್ವಾ ಅಂತ ಅರ್ಜೆಂಟಾಗಿ ಹೋಗೇ ಬಿಟ್ರು. ಟೀನು ಕುಡಿಲಿಲ್ಲ ಏನಿಲ್ಲ, ಆಮೇಲೆ ಬೇಕಾದ್ರೆ ಇಟ್ಕೊಟ್ರೆ ಆಗೋದು ಬಿಡ್ರಿ. ಅಲ್ಲ ಕಣ್ ಗೌರಜ್ಜಿ, ನಿಮ್ ಸರೋಜಮ್ಮ ಮಾತ್ರ ನೀವ್ ಹೇಳಿದ್ ಒಂದೇ ಒಂದ್ ಮಾತು ಕೇಳಲ್ಲ ಅನ್ನಂಗಿಲ್ಲ ಕಣಜ್ಜಿ. ಏನಾದ್ರೂ ಹ್ಞೂ ಅಂತಾಳೆ ಪಾಪ ಆ ಹುಡುಗಿ ಅಂತೂ. ಬೇರೆ ಸೊಸೆ ಆಗಿದ್ರೆ ಇಷ್ಟೊಂದೆಲ್ಲ ದುಡ್ಡು ಖರ್ಚು ಮಾಡ್ಕೊಂಡು ಏನಕ್ಕೆ ತಗೊಂಬರ್ತೀರಾ, ಏನು ಎತ್ತ ಬೇಡ ಕಣ್ಮಮ್ಮ, ನನ್ ಕೈಲಿ ಆಗಲ್ಲ, ನನ್ ಕೆಲಸ ಮಾಡ್ಬೇಕು ಹಂಗೆ ಹಿಂಗೆ ಅನ್ನೋರು. ಆ ಪಾಪ ಈ ಹುಡುಗಿ ಅಂತೂ ಹೋ, ನೀವ್ ಹೇಳಿದ್ ಒಂದೇ ಒಂದ್ ಮಾತು ಹಿಂಗೆರೆ ದಾಟಲ್ಲ ಕಣಜ್ಜಿ. ದೇವ್ರಂತ ಸೊಸೆ ಇದ್ದಾಳ್ ಬಿಡಮ್ಮ, ನಿನ್ಗಂತೂ ಪುಣ್ಯ ಮಾಡಿದ್ಯಾ ನೀನಂತೂ. ಕಣ್ಣೇತ್ರಮ್ಮ, ಸರೋಜಮ್ಮನ ಬಗ್ಗೆ ಮಾತಾಡಂಗಿಲ್ಲ, ಸ್ವಂತ ಮಗಳು ಹಿಂಗ್ ನೋಡ್ಕೊಳಲ್ಲ, ಅಷ್ಟ್ ಚೆನ್ನಾಗಿ ನಮಗ್ ನೋಡ್ಕೊಂತಿದ್ದಾಳೆ ಅವ್ರ ಮಾವಂಗೂನು ನನಗೂ. ಅದ್ರ ಬಗ್ಗೆ ಮಾತಾಡಂಗಿಲ್ಲ ಬಿಡಮ್ಮ ಆ ಹುಡುಗಿ ಬಗ್ಗೆ ನಾವು.
ಏನ್ ರಂಗಜು, ಏನೋ ಕೈಲಿ ಬೇರೆ ಇಟ್ಕೊಂಡ್ ಬರ್ತಿದ್ಯಾ? ಎಲ್ಲೋಗಿದ್ದೆ? ಹಾ, ಎಲ್ಲೂ ಇಲ್ಲ ಕಣ್ಲ ಪಾಪ, ಒಂಚೂರು ಟೌನಿಗೆ ಹೋಗಿದ್ದೆ ಕಣ. ಹಂಗೆ ಒಂಚೂರು ಕೆಲಸ ಇತ್ತು, ಪೆನ್ಷನ್ ದುಡ್ಡು ಬಿಡಿಸ್ಕೊಂಡು ಒಂಚೂರು ಕೆಲಸ ಇತ್ತು, ಅದೆಲ್ಲ ಮುಗಿಸ್ಕೊಂಡ್ ಬಂದೆ ಕಣ್ಲ ಪಾಪ. ಮಾತ್ರೆ ಅವು ಇವು ತಗೊಂಬರ್ಬೇಕಿತ್ತು, ಅದಕ್ಕೆ ಹೋಗಿದ್ದೆ ಕಣ ಟೌನಿಗೆ. ಕಣಜ, ಟೌನಿಗಂತ ಹೇಳ್ತಿದ್ಯಾ, ಈ ಕಡೆ ತೋಟದ ರೋಡಲ್ಲಿ ಹಾಸ್ ಬರ್ತಿದ್ಯಾ? ಹಾ, ಅದ್ಯಾಕೆ? ಏನಿಲ್ಲ ಕಣ್ಲ ಪಾಪ, ತೋಟದ ರೋಡ್ ಅಂದ್ರೆ ಹಸುಗಳು ಬೇರೆ ತೋಟದ ಬೇರೆ ಕಟ್ಟಾಕ್ ಹೋಗಿದ್ದೆ ನೋಡು. ಅವೇನ್ ಮೇವ್ ತಿಂದಾವೋ, ನಮ್ಮ ಮನೆಯವ್ರು ಬೇರೆ ಬಂದು ಯಾರು ಹಸುಗಳ್ನ ಬೇರೆ ಕಡೆ ಮೇವಿರತ್ತಾವ ಕಟ್ಟಾಕಿದಾರ ಏನಿಲ್ಲ ಅಂತ ಆ ಬಂದ್ ಒಂದ್ಸಲಿ ನೋಡ್ಕೊಂಡು ಹೋಗೋಣ, ಇಲ್ಲ ಸರಿ ನೋಡ್ಕೊಂಡು ಹೋಗೋಣ, ಆಗಾಗ್ಲ ಯಾರು ಓಡಾಡ್ತಿರ್ತಾರಂತ ಒಂದ್ಸಲಿ ಇಲ್ಲ ಸರಿ ನೋಡ್ಕೊಂಡು ಹೋಗಿ ಬಂದಿದ್ದೆ ಕಣ್ಲ ಪಾಪ. ಮತ್ ಇನ್ನೇನ್ ಸಮಾಚಾರ, ನೀನ್ ಎತ್ಲ ಕಡೆ ಹೋಗ್ತಿದ್ಯಾ? ಏ, ನಾನಿನ್ನೆಲ್ಲ ಹೋಗೋಣ, ಒಂಚೂರು ತೋಟದ ಹೋಗ್ತಿದ್ದೀನಿ. ಆ ತೆಂಗಿನ ಸಸಿಗಳಿಗೆ ನೀರ್ ಬೇರೆ ಬಿಟ್ಟಿದಿಲ್ಲ, ಎರಡ್ ಮೂರ್ ದಿವಸದ ಮೇಲಾಯ್ತು, ಅದಕ್ಕೆ ಒಂಚೂರು ಮೋಟ್ರ್ ಆನ್ ಮಾಡ್ಬಿಡೋಣ ಅಂತ ಹೋಗ್ತಿದ್ದೀನಿ ಕಣಜ. ಕಣ್ಲ ಪಾಪ, ಆಯ್ತು ಹೋಗ್ಬಾ ಹಂಗಾರೆ. ಮೋಟ್ರಲ್ಲೇನ್ ಬೇರೆ ಕೊಟ್ಟಿರ್ಬೇಕು, ಅಲ್ಲೇ ಒತ್ತಾಗ್ಬಿಡುತ್ತೆ, ಹೋಗ್ ಹೋಗ್ಬಾ, ಬೇಗ ನೀರಾರ ಬಿಡು ಹಂಗಾರೆ. ಕಣಜ ಹೋಗ್ಬೇಕು, ಹೋಗ್ಬಿಟ್ಟು ಬೇಗ ನೀರ್ ಬಿಡ್ಬೇಕು. ಅಲ್ಲ ಕಣ್ರಂಗಜ, ಏನೋ ಕೈಲಿ ಬೇರೆ ತಗೊಂಬರ್ತಿದ್ಯಾ, ಏನದು? ಹಾ, ಚಿಕನ್ನ ಮಟನ್ನ ಏನೋ ಕೋಳಿ ಗಿಳಿ ಕಟ್ ಮಾಡಿಸ್ಕೊಂಬರಂಗಿದ್ಯಾ? ಕೆಲಸ ಮಾಡಿದ್ಯಾ ಹೋಗು. ಮೋಡ ಬೇರೆ ಆಗೈತೆ, ಏನೋ ಸೈಕ್ಲನ್ ಬೇರೆ ಇಟ್ಕೊಂಡೈತೆ, ಚಳಿಗೂ ಅದಕ್ಕೂ ಭಾಳ ಚೆನ್ನಾಗಿರುತ್ತೆ. ಹಾ, ಚಿಕನ್ನ ಮಟನ್ನ ಕೋಳಿ ಸಾರು ಏನಾರ ಇದ್ರೆ ತಿನ್ನೋದಕ್ಕೆ ಮಾತ್ರ ಭಾಳ ಚೆನ್ನಾಗಿರುತ್ತೆ, ಹೋಗು ಈ ಟೈಮಲ್ಲಂತೂ. ಹ್ಞೂ ಕಣ್ಲ ಪಾಪ, ಈ ಚಳಿಗೂ ಅದಕ್ಕೂ ಏನಾರ ತಿನ್ಬೇಕನ್ನಿಸ್ತಿರುತ್ತೆ. ನಾನು ಅತ್ಲಾಗಿಂದ ಬರ್ಬೇಕಾದ್ರೆ ಹಂಗೆ ಕುರಿ ನೋವು ತಲೆಕಾಲು ಮಾಂಸ ತಗೊಂಬಂದೆ ಕಣ್ಲ ಪಾಪ. ಯಾಕಂದ್ರೆ ನಿಮ್ ಗೌರಜ್ಜಿಗೆ ಕಾಲ್ ಬೇರೆ ಆಗಲ್ಲ ನೋಡು, ಕಾಲ್ ನೋವು ಬೇರೆ, ಮೂಳೆ ನೋವಿಗೆಲ್ಲ ಭಾಳ ಒಳ್ಳೇದಂತೆ ಇದು ತಲೆಕಾಲು ಮಾಂಸದ ಸಾಂಬಾರ್ ತಿಂದ್ರೆ ಉತ್ತಮ ಅಂತೆ. ಅದಕ್ಕೆ ಆ ನೇತ್ರಮ್ಮ ಹೇಳಿದ್ಲು, ಅದಕ್ಕೆ ಇನ್ನೇನ್ ಚಳಿಗೂ ಅದಕ್ಕೂ ನಮಗೂ ತಿನ್ನಂಗೆ ಏನಾರ ಆಗ್ತಿತ್ತು, ಹೋಗತ್ಲಾಗಿ ತಗೊಂಬಂದೆ ಕಣ್ಲ ಪಾಪ. ನನಗೂ ಒಂಚೂರು ಕೆಲಸ ಇತ್ತು ಟೌನಲ್ಲಿ, ಎಲ್ಲ ಮುಗಿಸ್ಕೊಂಡು ತಗೊಂಬಂದೆ. ಮುಕ್ಕಣ್ ಹೇಳ್ ರಂಗಜ್ಜ, ಇದ್ರೆ ನಿನ್ನಂಗೆ ನೀರ್ ಇರ್ಬೇಕು. ಕಷ್ಟಪಟ್ಟು ಕೆಲಸ ಮಾಡ್ತೀರಾ, ಎಲ್ಲಾರು ಮನೇಲೆಲ್ಲ ಚೆನ್ನಾಗಿರ್ತೀರಾ. ಅವತ್ತಿನ ತಿನ್ಬೇಕಂದ್ರೆ ತಗೊಂಡು ಅಂತ ತಿನ್ಬೇಕಂದ್ರೆ ತಗೊಂಬಂದ್ ತಿಂತೀರಾ ನೀವು. ಹಾ, ನಿಮ್ಮಂಗೆ ಇರ್ಬೇಕು ಹೇಳು.
ಹ್ಞೂ ಕಣ್ಲ ಪಾಪ, ನಾನು ಯಾವಾಗಲೂ ಅಷ್ಟೇ ಕಣ್ಲ ಪಾಪ. ನನಗೇನು ತಿನ್ಬೇಕನ್ಸುತ್ತಾ ನಾನು ತಗೊಂಬಂದು ತಿನ್ಬಿಡ್ತೀನಿ. ನಾನು ಮಕ ಮುಲಾಜ್ ನೋಡಲ್ಲ, ಕಷ್ಟಪಡ್ತೀವಿ ತಗೊಂಬಂದು ತಿಂತೀವಿ ಕಣ್ಲ ಪಾಪ. ಅದೇನೈತೆ ಅಯ್ಯ ಅಯ್ಯ ಏನು ಸಾಯ್ಬೇಕಾದ್ರೆ ಏನಾರ ಒತ್ಕೊಂಡು ಹೋಗ್ತೀವಲ್ಲ, ಏನು ಒತ್ಕೊಂಡು ಹೋಗಲ್ಲ ಒಂದು ರೂಪಾಯಿದು. ಮನುಷ್ಯ ಇರೋವರೆಗೂ ನೆಮ್ಮದಿಯಿಂದ ಇರಬೇಕು, ನಾಲ್ಕು ಜನಕ್ಕೆ ಒಳ್ಳೇದು ಮಾಡಬೇಕು, ಹೊಟ್ಟೆ ತುಂಬ ತಿನ್ಬೇಕು. ನಂದು ಅದೇ ಕಣಪ್ಪ, ನೀನು ಏನಾರ ಅನ್ಕ. ಸರಿ ಸರಿ ಹೋಗಿನ್ನು, ಒತ್ತಾಯ್ತು, ನೀರು ಬೇರೆ ಬಿಡ್ಬೇಕಂತ ಹೇಳ್ತಿದ್ಯಾ, ಹೋಗು. ಆಮೇಲೆ ನೋಡೋಣ ಸಂಜೆ ಕಡೆಯಿಂದ ಬೇಕಾರೆ ಡೈರಿ ತಾವ ಹಾಲು ಹಾಕಕ್ ಬೇರೆ ಬರ್ತೀನಲ್ಲ, ಅವಾಗ ಬೇಕಾದ್ರೆ ಒಂದ್ ಗಳಿಗೆ ಕೂತ್ಕೊಂಡು ಮಾತಾಡ್ಕೊಂಡು ಬರ್ತೀನಿ, ಹೋಗಿ ಇವಾಗ. ಹ್ಞೂ ಸರ್ಕಣಜ ಆಯ್ತು. ಪಾಪ ಪಾಪಲೇ ಸುನಿಲ, ಸುನಿಲ ಬಾರ ಇಲ್ಲಿ. ಬಂದೆಲ್ಲ ಪಾಪ, ಎಷ್ಟೊತ್ತ ನೀನು ಕೂಕಣದು, ಬಿರನೆ ಬಾರೋ.
ಯಾಕ್ ತಾತ, ಯಾಕೆ ಏನಾಯ್ತು ಹಿಂಗ್ ಕೂತ್ಕೊಂತಿದ್ಯಾ? ಯಾಕೆ ನಾನು ಕರೆದಿದ್ದು?
ಏನಿಲ್ಲ ಕಣ್ಲ ಪಾಪ, ಹೊಡಗ್ ಒಂಚೂರು ಹೋಗ್ಬಿಟ್ಟು ಇತ್ಲಮಂತ ಹೋಗೋಣ, ಹೋಗ್ಬಿಟ್ಟು ಒಂಚೂರು ಮಟನ್ ತಗೊಂಬಂದಿದ್ದೀನಿ. ಆ ಹೋಗ್ಬಿಟ್ಟು ಅವೆಲ್ಲನೆಲ್ಲ ಒಂಚೂರು ಕಟ್ ಮಾಡ್ಕೊಂಡು ತೊಳ್ಕೊಂಡು ರೆಡಿ ಮಾಡ್ಕೊಂಡ್ ಬಂದ್ರೆ ಆಗುತ್ತೆ. ಒಂಚೂರು ತಟ್ಟೆ ಬಕೆಟು ನೀರೆಲ್ಲ ತಗೊಂಬ ಹೋಗಪ್ಪ ಒಂಚೂರು ಬೇಗ.
ತಾತ ಏನ್ ಮಟನ್ ತಗೊಂಬಂದಿದ್ಯಾ? ತಾತ ಏನ್ ತರದಿದು ಮಟನ್ನು?
ಆ ಹೇಳಿದ ಕೆಲಸ ಮಾಡಿ ಹೋಗ್ಲ ಪಾಪ, ಆಮೇಲೆ ನೋಡುವಂತೆ ಒತ್ತಾಯ್ತಾ ಬಂತು. ಆ ತಿರ್ಗಾ ನಾನು ಈ ಮಟನ್ ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ತಿರ್ಗಾ ತೋಟದ ಬೇರೆ ಹೋಗ್ಬಿಟ್ಟು ಹಸ್ಗುಳ್ ಬೇರೆ ಹೊಡ್ಕೊಂಬರ್ಬೇಕು, ಹೋಗ್ಲ ಪಾಪ ಬಿರ್ನೆ. ಆ ಅದೇನ್ ನೋಡ್ತಿರ್ತೀಯ ಆಗಾಗ್ಲ, ಆಮೇಲೆ ನೋಡುವಂತೆ ಹೋಗು.
ಯಾಕಣ್ ತಾತ, ಇವತ್ತು ತಿಪ್ಟೂರಿಗೆ ಹೋಗಿದ್ಯಾ ನೀನು? ಪೆನ್ಷನ್ ದುಡ್ಡು ಬಿಡಿಸ್ಕೊಂಬರಕ್ ಹೋಗಿದ್ದ? ತಾತೋಯ್, ನನಗೂ ಒಂದ್ ಮಾತು ಕರಿಯೋದಲ್ವ ನೀನು? ನಾನು ಬರ್ತಿದ್ದೆ. ನನಗ್ ತಿನ್ನಕ್ ಏನ್ ತಗೊಂಬಂದೆ? ಮೊಟ್ಟೆ ಪಪ್ಸು ಚಿಪ್ಸ್ ಏನಾರ ತಗೊಂಬಂದ ತಗೊಂಬರ್ಲಿಲ್ವಾ ತಾತೋಯ್? ಹನಿ ಕೇಕ್ ತಿನ್ನಂಗ ಆಗಿತ್ತು ಕಣ್ ತಾತ ನನ್ಗೆ. ತಗೊಂಡಾರ ಬಂದಿಲ್ಲ ಏನಿಲ್ಲ, ಬರೀ ಮಟನ್ ಮಾತ್ರ ತಗೊಂಬಂದಿದ್ಯಾ ನೀನು?
ಕಣ್ಲ ಪಾಪ, ನಾನು ನಿನಗೆ ತಗೊಂಬರೋಣ ಅನ್ಕೊಂಡಿದ್ದೆ ಕಣ್ಲ ಪಾಪ. ಈ ಮಟನ್ ಬೇರೆ ಕೈಲಿ ಬೇರೆ ಇತ್ತು ನೋಡು, ಇದನ್ನ ಇಟ್ಕೊಂಡು ಅಂಗಡಿ ಅಂಗಡಿ ಏನ್ ತಿರ್ಗಾಡದಂತ ಆ ನೀನು ಸುಮ್ಮನೆ ಬಂದೆ ಕಣ್ಲ ಪಾಪ, ಇನ್ನೇನ್ ತಗೊಂಬರ್ಲಿಲ್ಲ. ಒಂದ್ ಕೆಲಸ ಮಾಡು, ನಾಳೆ ದುಡ್ಡು ಕೊಟ್ಟು ಕಳಿಸ್ತೀನಿ, ಸ್ಕೂಲಿಗೆ ಹೋಗ್ತೀಯ ನೋಡು, ಅವಾಗ ನೀನೇ ತಗೊಂಡ್ ತಿನ್ನುವಂತೆ ಬಿಡು, ಸರಿನಾ? ಹಾ
ಓಯ್, ಆದ್ರೂ ಟೌನಿಂದ ತಗೊಂಬಂದಿದ್ರೆ ಚೆನ್ನಾಗಿರ್ತದ ಕಣ್ ತಾತೋಯ್. ನೀನ್ ಎಂತ ಕೆಲಸ ಮಾಡ್ಬಿಟ್ಟೆ. ಇರ್ಲಿ ಬಿಡು, ಹೋಗ್ಲಿ, ನಾಳೆ ಮಿಸ್ ಮಾಡಬಾರ್ದು, ದುಡ್ಡು ಕೊಡ್ಬೇಕು ಸರಿನಾ? ಕದ ಹಿಂಗ್ ನಿಂತ್ಯಾ, ನಡಿ ಒಳಿಕಿನ್ನೇನು. ಹಾ, ನೀರ್ ಕುಡ್ಕೊಂಡ್ ಅದೇನ್ ಕೆಲಸ ಮಾಡುವಂತೆ ನಡಿ ಆಮೇಲೆ.
ಇಲ್ಲ ಕಣೆ, ಆಮೇಲೆ ಬೇಕಾದ್ರೆ ಕುಡಿತೀನಿ ನಾನು ನೀರು, ಇಲ್ಲ ಇಲ್ಲೇ ತಗೊಂಬ ಹೋಗು, ಒತ್ತಾಗ್ಬಿಡುತ್ತೆ. ತಿರ್ಗಾ ಮಟನ್ ಎಲ್ಲ ಕಟ್ ಮಾಡ್ಬಿಟ್ಟು ಕ್ಲೀನ್ ಮಾಡಿ ತೊಳೆದು ಇದು ಮಾಡೋ ಅಷ್ಟೊತ್ತಿಗೆ ಒತ್ತಾಗ್ಬಿಡುತ್ತೆ. ತಿರ್ಗಾ ಹಸ್ಗುಳ್ನ ಬೇರೆ ತೋಟ ಹೋಗ್ಬೇಕು, ಹೊಡ್ಕೊಂಬರ್ಬೇಕು, ಹಾಲೆಲ್ಲ ಕರೆದು ಡೈರಿಗೆ ಬೇರೆ ಹಾಲು ಹಾಕ್ ಬರ್ಬೇಕು, ಒತ್ತಾಗ್ಬಿಡುತ್ತೆ. ಹೊಡೋಗಿಲ್ಲೇ ನೀರು ತಗೊಂಬ ಅತ್ಲಾಗಿ ತೊಳೆದ್ಬಿಟ್ಟು ಅದಾದ್ಮೇಲೆ ಬೇಕಾದ್ರೆ ಅದೇನ್ ಕೆಲಸ ನೋಡ್ತೀನಿ, ಸರಿನಾ? ಹಂಗೆ ಆ ಹುಡ್ಗುಂತಾವ ನೀರು ತುಂಬಿರೋ ಬಕೆಟು ತಟ್ಟೆ ಅವೆಲ್ಲ ಕೊಟ್ ಕಳ್ಸು ಒಂಚೂರು. ಆ ಹುಡುಗ ನೋಡಿ ನಿಂತಿರೋದು, ಬೇಗ ಹೋಗ್ಲಾ ತಗೊಂಬರ್ಲ ಪಾಪ ಅಂತ ಹೇಳಿದ್ರೆ ಹಿಂಗ ಮಕ್ ಮಕ ನೋಡ್ಕೊಂಡು ನಿಂತಾನೆ. ಓಡೋಗ್ಲ ಪಾಪ, ಓಡೋ ಓಡೋ ಬೇಗ.
ಅಲ್ಲ ಕಣೆ, ನಿನ್ಕಂಡು ಇನ್ನೇನೇ ಮಾಡ್ತಿದ್ಯಾ? ಹೋಗಿ ಆ ಹುಡ್ಗಿಂಗೆ ಹೇಳಿ ಒಂಚೂರು ಖಾರ ಖಾರ ತಗ್ಸು. ಹೋಗಿ ಆ ಈರುಳ್ಳಿ ಬೆಳ್ಳುಳ್ಳಿ ಅವೆಲ್ಲ ಹೋಗಿ ಅದೇನ್ ಖಾರಕ್ಕೆಲ್ಲ ರೆಡಿ ಮಾಡ್ಕೊ ಹೋಗು. ಕರೆಂಟ್ ಗಿರೆಂಟ್ ಹೋದತ್ತು ತಿರ್ಗಾ ಅತ್ಲಾಗಿ ಆಮೇಲೆ ಬೇಕಾದ್ರೆ ಬರುವಂತೆ ಹೋಗೆ.
ಹ್ಞೂ ಹ್ಞೂ ಕಣಜ, ಹೋಗಿ ಅತ್ಲಾಗಿ ಖಾರಕ್ಕೆಲ್ಲ ರೆಡಿ ಮಾಡ್ತೀವಿ ಅತ್ಲಾಗಿ. ಮಟನು ಭಾಳ ಚೆನ್ನಾಗೈತ್ ಕಣಜ ಅಲ್ವಾ?
ಕಣೆ ಭಾಳ ಚೆನ್ನಾಗೈತೆ. ಏನಂದ್ರೆ ಒಂಚೂರು ಮಟನ್ ಬಲ್ತೈತೆ, ಅದಕ್ಕೆ ನೋಡು ಒಳಗಡೆ ಗ್ಯಾಸ್ನ ಒಲದ ಮೇಲೆ ಮಾಡ್ತೀಯೋ ಇಲ್ಲ ಆಚೆ ಕಡೆನೇ ಏನಾದ್ರು ಒಲೆಗಿಲೆ ಇಟ್ಕೊಂತೀಯೇನ್ ನೋಡು. ಸೌದೆ ಒಲೆದಲ್ಲೇ ಮಾಡ್ತೀಯೇನು? ಹಾ, ಸಾಂಬಾರು ಸೌದೆ ಒಲೆಯಲ್ಲಿ ಮಾಡಿದ್ರೆ ಆ ರುಚಿನೂ ಭಾಳ ಚೆನ್ನಾಗಿರ್ತೈತಮ್ಮ. ಸುಮ್ಮನೆ ಮಾಡಿದ್ರೆ ಆಗ್ತಿರಲ್ವಾ?
ನೋಡೋಣಂತೆ ತಾಳಜ್ಜ, ಆಮೇಲೆ ಆ ಹುಡುಗಿ ಕೇಳ್ತೀನಿ ಸರೋಜಮ್ಮಂಗೆ, ಆ ಹುಡುಗಿ ಹೆಂಗಂತಾಳೋ ಹಂಗೆ ಮಾಡೋಣಂತೆ ತಡಿ. ಹಾ, ನಾನು ಹೋಗಿ ಮೊದಲು ಖಾರಕ್ಕೆಲ್ಲ ರೆಡಿ ಮಾಡ್ತೀನಿ.
ಆ ಸುನಿಲ, ಒಂಚೂರು ಆ ಕಡೆ ಹೋಗು, ದೂರ ಹೋಗಿ ನಿನ್ಕೊ ಹೋಗು. ಮಟನ್ ಕಟ್ ಮಾಡ್ತಿದ್ದೀನಿ, ಎಲ್ಲ ಮಕದ ಮೇಲೆಲ್ಲ ಸಿಡಿಯುತ್ತೆ ನೋಡು, ಬಟ್ಟೆ ಎಲ್ಲ ಕೊಳೆ ಆಗುತ್ತೆ. ಒಂಚೂರು ಆ ಕಡೆ ಹೋಗಿ ನಿನ್ಕೊಳ್ಳ ಪಾಪ.
ಏನು ಆಗಲ್ಲ ಕಣ್, ಕಟ್ ಮಾಡ್ತಾತೋ, ನೀನ್ ಯಾಕೆ ಹಿಂಗ ಆಡ್ತಿದ್ಯೋ? ಕಟ್ ಮಾಡು ಸುಮ್ನೆ.
ಏನಾಗ್ಬೇಕಾಯ್ತೆ ನಿನ್ಕೊಳಪ್ಪ, ಇನ್ನೇನು ಮಾಡೋಣ ನಾನು ಹೇಳಿದ್ದೊಂದು ಮಾತು ಕೇಳದ ಏನಿಲ್ಲ. ಬಟ್ಟೆ ಮೇಲೆಲ್ಲ ಸಿಡಿದಾದ್ಮೇಲೆ ಬಟ್ಟೆ ಎಲ್ಲ ಕೊಳೆ ಆಗುತ್ತೆ ನೋಡು. ನಿಮ್ಮಮ್ಮ ಬಂದು ಬೈಯುತ್ತಲ್ಲ, ಅವಾಗ ಬೈಸ್ಕೊಳ್ಳುವಂತೆ ನನ್ಗೇನಾಗ್ಬೇಕಾಯ್ತೆ? ನಿನ್ಕ ಇನ್ನೂ ಒಂಚೂರು ಹತ್ರನೇ ಬಂದು ನಿನ್ಕ.
ನೋಡಿದ್ರೇನಪ್ಪ ಈ ಕತೆ ಇಷ್ಟ ಆದ್ರೆ ನಿಮ್ಗೆ, ಇಂಥ ಕತೆ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹಂಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ.